ಹರೇ ರಾಮ. ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರಿಗೆ ನಮಸ್ಕರಿಸ್ತಾ, ಪ್ರೀತಿಯ ಗುರುಬಂಧುಗಳೇ, ತಾವೆಲ್ಲ ತಿಳಿದ ಹಾಗೆ ಚಾತುರ್ಮಾಸ್ಯ ಎನ್ನುವುದು ಒಂದು ದೊಡ್ಡ ವ್ರತ. ಅದರಲ್ಲಿಯೂ ಜಗದ್ಗುರು ಶಂಕರಾಚಾರ್ಯ ಪರಂಪರೆಯಲ್ಲಿ ಚಾತುರ್ಮಾಸ್ಯ ಬಲು ಕಠಿಣವಾದ ಸನ್ಯಾಸಿಗಳ ತಪೋನುಷ್ಠಾನ ಸುಸಂದರ್ಭ ಅದು. ಆ ಸಂದರ್ಭದಲ್ಲಿ ಅವರುಗಳು ವ್ರತನಿಷ್ಠರಾಗಿ ಸಮಾಜದ ಏಳಿಗೆಯನ್ನು, ಅಭ್ಯುತ್ಥಾನವನ್ನು, ಶಿಷ್ಯಕೋಟಿಯ ಉತ್ಕರ್ಷವನ್ನು ಸದಾ ಆಕಾಂಕ್ಷಿಸುತ್ತಿರುತ್ತಾರೆ. ಅವರಿಗಾಗಿ ಅವರ ಮನ ಮಿಡಿಯುತ್ತದೆ. ಭಾರತ ವರ್ಷದ ಅವಿಚ್ಛಿನ್ನ ಪರಂಪರೆಯ ಏಕಮೇವ ಶಾಂಕರ ಪೀಠವಾದ ಶ್ರೀರಾಮಚಂದ್ರಾಪುರ ಮಠದಲ್ಲಿ 36ನೆಯ ಯತಿವರೇಣ್ಯರಾದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ತಾವು ಆಚರಿಸುವ ಚಾತುರ್ಮಾಸ್ಯಕ್ಕೆ ಒಂದು ಹೊಸದಾದ ಭಾಷ್ಯವನ್ನು ಬರೆದಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಅವರು ಈ ಚಾತುರ್ಮಾಸ್ಯವನ್ನು ಒಂದು ತತ್ವವನ್ನು ಆಧರಿಸಿದ ಚಾತುರ್ಮಾಸ್ಯವನ್ನಾಗಿಸಿದ್ದಾರೆ. ಅದಕ್ಕಾಗಿ ಅವರು ವಿಶೇಷವಾದ ಪ್ರಯತ್ನವನ್ನು, ಯೋಜನೆಯನ್ನು, ಮಾರ್ಗದರ್ಶನವನ್ನು ಮಾಡುತ್ತಾ ಬಂದಿದ್ದಾರೆ. ಹಾಗಿರುವ ಅವರ 32ನೆಯ ವರ್ಷದ ಈ ವರ್ಷದ ಚಾತುರ್ಮಾಸ್ಯ ಸ್ವಭಾಷಾ ಚಾತುರ್ಮಾಸ್ಯ. ಮಾತೃಭಾಷೆ, ನಮ್ಮ ಮಾತೃಭಾಷೆಯಲ್ಲಿಯೇ ವಿಶೇಷವಾದ ಎಲ್ಲ ವ್ಯವಹಾರಗಳು ಇರುವಂತೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ನಮಗೆ ತಿಳಿಯದೆಯೇ ಅದೆಷ್ಟೋ ಅನ್ಯ ಭಾಷೆಯ ಪದಗಳು ನಮ್ಮ ಮಾತೃಭಾಷೆಯ ಮೇಲೆ ದಾಳಿ ಮಾಡಿವೆ. ಅದೇ ಸಹಜವೋ ಎನ್ನುವಂತಾಗಿ ಬಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳವರು ನಮ್ಮ ಮನದ ಮಾತು, ನಮ್ಮ ಮಾತೆ ಭಾಷೆ ಎಂತಹದ್ದು ಎನ್ನುವುದನ್ನು ತೋರಗೊಡುವ ಒಂದು ಮಾತೃಭಾಷಾ ಕುರಿತಾದ ಮಹೋನ್ನತವಾದ, ಕ್ರಾಂತಿಕಾರಕವಾದ, ಜ್ಞಾನದಾಯಕವಾದಂತಹ ಯೋಜನೆಯನ್ನು ಚಾತುರ್ಮಾಸ್ಯದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರಲ್ಲಿ ನನ್ನ ವಿಜ್ಞಾಪನೆ, ತಾವೆಲ್ಲ ಜ್ಞಾನದಾಯಿಗಳಾಗಿ ಪರಮಪೂಜ್ಯರ ಕಾರುಣ್ಯವನ್ನು ಪಡೆಯುವುದಕ್ಕಾಗಿ ಮಾತೃಭಾಷೆಯಲ್ಲಿಯೇ ಮಾತನಾಡುತ್ತಾ, ಓಡಾಡುತ್ತಾ ಎಲ್ಲ ಪರಿಸರವನ್ನು ನೋಡುವುದಕ್ಕಾಗಿ ಅಶೋಕೆಗೆ ಬನ್ನಿ.
ಜುಲೈ 10ರಿಂದ ಆರಂಭಗೊಳ್ಳುವ ಚಾತುರ್ಮಾಸ್ಯ ಸೆಪ್ಟೆಂಬರ್ 7ರವರೆಗೂ ನಡೀಲಿಕ್ಕಿದೆ. ಈ ಎಲ್ಲ ಸಂದರ್ಭದಲ್ಲಿ ತಾವೆಲ್ಲ ಆಗಮಿಸಿ ಸ್ವಭಾಷಾ ಚಾತುರ್ಮಾಸ್ಯ, ಕನ್ನಡ ಕುಲಕೋಟಿಯ ಚಾತುರ್ಮಾಸ್ಯ, ಇದು ನಮ್ಮ ದೇಶದ ಅಭಿಮಾನದ ಸಂಕೇತ, ನಮ್ಮ ಧರ್ಮದ ಅಭಿಮಾನದ ಸಂಕೇತ. ಭಾಷೆ ಉಳಿದರೆ ಸಂಸ್ಕೃತಿಯ ಉಳಿವು, ಭಾಷೆ ಉಳಿದರೆ ಧರ್ಮದ ಉಳಿವು. ಭಾಷೆಯಲ್ಲಿ ಸೇವೆಗೈದರೆ, ಮಾತೃಭಾಷೆಯಲ್ಲಿಯೇ ಸೇವೆಗೈದು ಕನ್ನಡ ತಾಯಿಯನ್ನು ಪೊರೆದರೆ, ಸೇವೆ ಸಲ್ಲಿಸಿದರೆ ಅದುವೇ ದೇಶಭಕ್ತಿ. ಹಾಗಾಗಿ ದೇಶ ಸೇವಕರಾಗಿ ಬನ್ನಿ, ಧರ್ಮದ ಕಿಂಕರರಾಗಿ ಬನ್ನಿ, ಮಾತೃಭಾಷಾ ಆರಾಧಕರಾಗಿ ಬನ್ನಿ, ಸನಾತನ ಧರ್ಮದ ಉಳಿವಿಗಾಗಿ ಬನ್ನಿ. ನಿಮಗಿದು ವಿಶೇಷವಾದ ಆಹ್ವಾನ. ಹರೇ ರಾಮ.